ನಾನು ವಿಡ್ರಾಲ್ ಮಾಡಿಕೊಳ್ಳುವ ಪೂರ್ವದಲ್ಲಿ ಆ ಮಾತನ್ನು ಅವ್ರು ಹೇಳಿ ಯಾವ ವ್ಯಕ್ತಿ ಹಣವನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ ಅವ್ರ ಲೇವಲ್ ಎಷ್ಟು ಅನ್ನುವಂತದ್ದು ಇಡೀ ರಾಜ್ಯಕ್ಕೂ ಗೊತ್ತಿದೆ ನನ್ನ ಲೇವಲ್ ಬಗ್ಗೆ ಇಡೀ ರಾಜ್ಯಕ್ಕೂ ಗೊತ್ತೈತಿ ನನ್ನ ನ್ಯಾಯ ನಿಷ್ಠುರವಾದ ಏನು ಅಂತಕ್ಕಂಥದ್ದು ರಾಜ್ಯಕ್ಕೂ ಅವ್ರ ಬಗ್ಗೆಯೂ ಕೂಡ ಇಡೀ ರಾಜ್ಯಕ್ಕೆ ಗೊತ್ತಿರತಕ್ಕಂಥದ್ದು ಮೊದಲನೇದಾಗಿ ಆಮೇಲೆ ಅವರು ಅವ್ರ ಪಕ್ಷದ ನಾಯಕರನ್ನ ಅವ್ರ ಪಕ್ಷದ ಅಧ್ಯಕ್ಷರನ್ನ ಅವ್ರ ಪಕ್ಷದ ಪ್ರಮುಖರನ್ನೇ ಬಿಟ್ಟವರಲ್ಲ ಇಲ್ಲಿ ಅವ್ರ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಅವ್ರು ಹಿಗ್ಗಾಮುಗ್ಗ ಮಾತಾಡುವಾಗ ಅವ್ರಿಗೆ ಬಹುಶಃ ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ ಅಂತ ಕಾರಣಕ್ಕಾಗಿನೇ ನಾವು ಈ ಬಂದಿದ್ದೀವಿ ಈಗ ನಮ್ಮ ಮಠ ಈಗ ಅವರ ಪೀಠದ ಗುರುಗಳ ಬಗ್ಗೆ ಅವ್ರು ಮಾತಾಡ್ತಾರ ನಾವು ಬೇರೆ ಪೀಠದ ಗುರುಗಳು ನಮ್ಮ ಬಗ್ಗೆ ಮಾತಾಡ್ತಾರ ನಾನ್ ಕೇಳ್ತೀನಿ ಆ ಪಕ್ಷ ಬಹಳ ಶಿಸ್ತಿನ ಪಕ್ಷ ಸಾಧು ಸನ್ಯಾಸಿಗಳನ್ನ ಗೌರವಿಸುವಂತ ಪಕ್ಷ ಹೀಗೆಲ್ಲ ಬಹಳಷ್ಟು ಹೇಳ್ಕೊಳ್ತಾರಲ್ಲ ಒಬ್ಬ ನಾಯಕರಾದ್ರು ಆ ಬಾಯಿ ಕೆಲಸ ಮಾಡಿದ್ರ ನಾನ್ ನಿಮ್ಗೆ ಕೇಳ್ತೀನಿ ಹಿಂದಿನ ಕಾಲಕ್ಕೆ ಅವರು ಸಾಕಷ್ಟು ಆರೋಪಗಳನ್ನ ಆ ಪಕ್ಷದ ಮೇಲೆ ಮಾಡಿದ್ರು ಎರಡು ಸಾವಿರ ಕೊಟ್ಟರೆ ಮುಖ್ಯಮಂತ್ರಿ ಆಗ್ಬಹುದು ನೂರು ನೂರು ಕೋಟಿ ಕೊಟ್ಟರೆ ಮಂತ್ರಿ ಆಗ್ಬಹುದು ಅಂತ ಒಂದ್ ಮಾತನ್ನ ಹೇಳಿದ್ರು ಯಾರು ಹೇಳಿದ್ರು ಇದ್ರ ಮಾತನ್ನ ಅವರೇ ಹೇಳಿದ್ರು ಅಂದ್ರೆ ನಾ ಏನ್ ಮಾತಾಡ್ತಾ ಇದೀನಿ ನಾ ಮಾತಾಡುವ ಮಾತಿನ ಪರಿಣಾಮ ಏನು ಬಾಡಿ ಅಂತ ಏನಾಗಿದೆ ಅಂತಂದ್ರ ಯಾಕೆ ಆ ತಪ್ಪು ಸಂದೇಶಗಳು ಬರ್ತಾವಂದ್ರ ಬಹುಶಃ ಆ ರೀತಿ ಕೆಲವು ಮಂದಿ ನಡ್ಕೊಂಡಿರ್ತಾವೆ ಚುನಾವಣೆಗೆ ನಿಂತ ಹಣಕ್ಕಾಗಿ ನಿಂಬುದು ಹಣಕ್ಕಾಗಿ ಸರಿಯೋದು ಆ ಎಲ್ಲಾ ವಿಚಾರಗಳು ನಡೆದಿರ್ತಾವೆ ಸಹಜವಾಗಿ ಆ ಕಲ್ಪನೆಗಳು ಬರ್ತಾವೆ ನಾನೊಬ್ಬ ಸನ್ಯಾಸಿ ಆಗಿರೋದ್ರಿಂದ ನಾನೊಬ್ಬ ಮಠಾಧಿಪತಿ ಆಗಿರೋದ್ರಿಂದ ನಾನು ಯಾವುದೇ ಪರಿಸ್ಥಿತಿ ಒಳಗ ಹಣಕ್ಕೆ ಆಸೆ ಅವಶ್ಯಕತೆ ಇಲ್ಲ ನಾನು ಮದುವೆ ಆಗಿದ್ರೆ ಹೆಂಡತಿಗಾಗಿ ಹಣ ಆಶೆ ಪಡಬಹುದಾಗಿತ್ತು ಮಕ್ಕಳಿಗಾಗಿ ಆಶೆ ಪಡಬಹುದಾಗಿತ್ತು ತಂದಿ ತಾಯಿಗಳನ್ನೇ ಹುಟ್ಟಿದ ಮಹಿಯನ್ನೇ ಬಿಟ್ಟು ಅಂತ ನನಗೆ ಹಣದ ಅವಶ್ಯಕತೆ ಇಲ್ಲ ಬಹುಶಃ ಅವ್ರು ತಗೊಂಡಿರ್ತಾರಂತ ಅವ್ರು ಸಾಕಷ್ಟು ತಗೊಳ್ಳುದು ಕೊಡೋದು ಮಾಡಿರ್ತಾರ ನಾವು ಹಾಗೆ ಮಾಡಿರ್ಬೋದು ಅಂತ ಅನ್ಕೊಂಡಿರ್ತಾರೇ ತಂದಿಗಳಿಗೆ ಮಠಾಧಿಪತಿಗಳಿಗೆ ಸಮಾಜಕ್ಕೆ ಅನ್ನ ಹಾಕ್ಲಿಕ್ಕೆ ಜ್ಞಾನವನ್ನು ಪ್ರಸಾರ ಮಾಡಲಿಕ್ಕೆ ಮಾತ್ರ ಹಣದ ಅವಶ್ಯಕತೆ ದೇವಿಯೇ ಹೊರತಾಗಿ ಉದ್ಯೋಗಕ್ಕಾಗಿ ಹಣದ ಅವಶ್ಯಕತೆ ಬರೋದಿಲ್ಲ ಆಮೇಲೆ ಯಾವುದೇ ಒಬ್ಬ ವ್ಯಕ್ತಿಗಳು ಹಣದ ಆರೋಪವನ್ನು ಮಾಡತಕ್ಕಂಥವ್ರು ಯಾವ್ದಾದ್ರು ಭೂಮಿ ಮೇಲೆ ನನಗೆ ಹಣ ಕೊಟ್ಟ ಬಿದ್ದ ಅಂತಂದ್ರೆ ನಾ ಕೊಟ್ಟಿನಿ ಅಂತ ಬರ್ಬೇಕು ನಾನು ಹೇಳ್ತಾ ಇರೋದು ಇಸ್ಕೊಂಡಿರ್ಬೇಕು ಅಂತ ಅವ್ರು ಹೇಳಕತ್ತಾರಲ್ಲ ಹಣ ಕೊಟ್ಟಿನಿ ಅನ್ನುವಂತ ಯಾವ್ದಾದ್ರು ವ್ಯಕ್ತಿ ಭೂಮಿ ಮೇಲೆ ಬರ್ಲಿ ನನಗೆ ಕಾಣಿಕೆ ಕೊಟ್ಟವ್ರು ಲಕ್ಷ ಜನ ಬರ್ತಾರೆ ನನಗ ಭಕ್ತಿ ಕಾಣಿಕೆ ಅಂತ ಐದು ಸಾವಿರ ಹತ್ತು ಸಾವಿರ ಲಕ್ಷ ಐನೂರು ಐದು ರೂಪಾಯಿ ಒಂದ್ ರೂಪಾಯಿಗೂ ಕೂಡ ಕೊಟ್ಟವ್ ಬರ್ತಾರೆ ಆದ್ರೆ ಸ್ವಾಮೀಜಿಯವರನ್ನ ಹಿಂದಕ್ಕೆ ತಕೊಳ್ಲಿಕ್ಕೆ ಹಣ ಕೊಟ್ಟಿನಿ ಅನ್ನುವಂತ ಭೂಮಿ ಮೇಲೆ ಯಾವಾದ್ರು ಇದ್ರೆ ಬರ್ಲಿ ಒಂದು ಹಿಂದಿಕ್ಕೆ ಚುನಾವಣೆ ಇಲ್ಲಕ್ಕೂ ಹಣ ನಾನಾ ಕೊಟ್ಟಿದ್ಯಾವಿದ್ರು